Hi, hello everyone, welcome to the TruthTalkies. ಇವತ್ತು ಬಿಗ್ ಬಾಸ್ ಅಲ್ಲಿ ಯುವರಾಣಿಯಾಗಿ Mokshita ಎಂಟ್ರಿ, ರಾಜ ಮಂಜುಗೆ ಕುರ್ಚಿಯ ಚಿಂತೆ. ನಾಮಿನೇಷನ್ ಇಂದ ಬಚಾವಾಗಲು Mokshita ಆ ಕಣ್ಣೀರ ಡ್ರಾಮಾವನ್ನ ಆಡಿದ್ರ. gowthami ಮಂಜುನ ನಿಜವಾಗ್ಲೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರ? ಮೋಕ್ಷಿತಾಳ ಊಸರಿ ಬಣ್ಣ ಬಯಲು. ಕ್ಯಾಪ್ಟನ್ ಅಧಿಕಾರವನ್ನು ನಾನೇ ಚಲಾಯಿಸ್ತೀನಿ ಅಂದ Mokshita. ರಾಜ ಮಂಜು ಶಿಶಿರ್ನನ್ನು ಎತ್ತಿ ಬಿಸಾಕಲು ಹೋಗಿದ್ದು ಎಷ್ಟು ಸರಿ? ರಾಜನಿಗೆ ಮೋಕ್ಷಿತಗಿಂತ ನಿಜವಾದ ತಲೆನೋವಾಗಿರೋದು ಹನುಮಂತ. ನಿಲ್ಲದ ಚೈತ್ರ ಮತ್ತು ರಜತ್ ಕೋಳಿ ಜಗಳ ಹಾಗೂ ನಿನ್ನೆ ರಜತ್ ಆಡಿದಂತಹ ಕೆಂಚಾಲೋ ಮಂಚಾಲೋ ಹಾಡಿನಿಂದ DBOSS ಫ್ಯಾನ್ಸ್ ಫುಲ್ ಖುಷಿ. ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಪ್ರೋತ್ಸಾಹಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಂದು ನಿನ್ನೆ ನಾಮಿನೇಷನ್ ಟಾಸ್ಕ್ ಮುಂದುವರಿಯುತ್ತೆ. ಅದರಲ್ಲಿ ಇನ್ನೊಬ್ರು ಮಾತ್ರ ನಾಮಿನೇಟ್ ಮಾಡ್ಬೇಕಾಗುತ್ತೆ, ಅದೇ aishwarya. ಸೊ ಇವತ್ತು aishwarya ಅವರು ನಾಮಿನೇಟ್ ಮಾಡಕ್ ಬಂದು ಮೊದಲು ಅವರು ನಾಮಿನೇಟ್ ಮಾಡುವುದು trivikram ಅವ್ರನ್ನ ನಾಮಿನೇಟ್ ಮಾಡ್ತಾರೆ. aishwarya ಕೊಡೋ ರೀಸನ್ ಏನಪ್ಪಾ ಅಂತ ಅಂದ್ರೆ, trivikram ಅವರು ನನ್ನನ್ನ ನಾಮಿನೇಟ್ ಮಾಡ್ಬೇಕಾದ್ರೆ ಅವರು ಕೊಟ್ಟಂತ ರೀಸನ್ ಅಂದ್ರೆ, ಧರ್ಮ ಎಲಿಮಿನೇಟ್ ಆಗಿದ್ದಾಗ ನಾನು ಅಳ್ತಿದ್ದನ್ನ ಅದು ನಾಟಕ ಅಂತ ಹೇಳಿ, ಅದನ್ನ ಫೇಕ್ ಅಂತ ಹೇಳಿ ನನ್ನನ್ನು ನಾಮಿನೇಟ್ ಮಾಡಿದ್ದಾರೆ. ಹಾಗೂ ಇನ್ನೊಂದು ರೀಸನ್ ಕೊಡೋದೇನಪ್ಪಾ ಅಂದ್ರೆ, ಲಾಸ್ಟ್ ನಡೆದ ಒಂದು ಕೊನೆಯ ಟಾಸ್ಕ್ ಅಲ್ಲಿ ತ್ರಿವಿಕ್ರಮನಿಂದಲೇ ನಾವು ಲಾಸ್ಟ್ ಆಟ ಸೋತು ಅಂತ ಹೇಳಿ ಅವರು ನಾಮಿನೇಟ್ ಮಾಡ್ತಾರೆ trivikram ಅವ್ರನ್ನ. trivikram ಅವರು ಪ್ರತಿವಾದವನ್ನ ಮಾಡಿ, ನನ್ನೊಬ್ಬನಿಗೆ ಅಲ್ಲ, ನೀವು ಅಳುತ್ತಿದ್ದಾಗ ಇದು ಫೇಕ್ ಅಂತ ಎಲ್ಲರಿಗೂ ಅನ್ಸಿದೆ, ಎಲ್ಲರೂ ಕೇಳಿಸ್ಕೊಂಡಿದ್ದಾರೆ ಅಂತ ಹೇಳಿ, ಇನ್ನ ಎರಡನೇ ರೀಸನ್ಗೆ ಅವ್ರು ಕೊಟ್ಟಂತ ಕಾರಣ ಏನಂತಾರೆ, ಆ ಆಟ ಸೋಲೋದಿಕ್ಕೆ ನಾನಲ್ಲ ಕಾರಣ, ಅದನ್ನ ಇಟ್ಕೊಳಕ್ ಆಗದೆ ಇರೋದ್ರಿಂದ ನಾವು ಸೋತಿದ್ದು. ಈಗ ನಾವು ಏನೇ ಸ್ಟ್ರಾಟಜಿ ಮಾಡ್ತೀವಿ, ಏನೇ ಮಾಡ್ತೀವಿ, ಒಂದಾಟ ಸೋಲ್ತೀವಿ, ಒಂದಾಟ ಗೆಲ್ತೀವಿ. ಗೆದ್ದಾಗ ಫುಲ್ ಕ್ರೆಡಿಟ್ ನನಗೆ ಕೊಡ್ತೀರಾ? ಕೊಡಲ್ಲ ತಾನೇ. ಹಂಗೆ ಸೋತಾಗ ನನ್ನ ಮೇಲೆ ಯಾಕೆ ಬರ್ತಿದ್ದೀರಾ? ಅಷ್ಟೊಂದು ಸ್ಟ್ರಾಟಜಿಯನ್ನು ಮಾಡೋರು ನೀನು ಅಷ್ಟೊಂದು ಇಂಟೆಲಿಜೆಂಟ್ ಆಗಿದ್ರೆ ನೀನೇ ಸಜೆಷನ್ ಕೊಡ್ಬೋದಿತ್ತು ಅಂತ ಹೇಳಿ trivikram ಅವರು ತಿರುಗಿ ಬಿದ್ದಾಗ ರಾಜ ಮಂಜಣ್ಣ ಐಶ್ವರ್ಯನ ಕೇಳ್ತಾನೆ, ಬೇರೆ ಏನಾದರೂ ರೀಸನ್ ಇದೆಯಾ ಅಂತ. ಅವ್ರ ಹತ್ರ ಇರಲ್ಲ ಯಾವುದೇ ರೀಸನ್. ಹಾಗಾಗಿ manju ಅವರು ಐಶ್ವರ್ಯನನ್ನೇ ನಾಮಿನೇಟ್ ಮಾಡ್ತಾರೆ. ಇನ್ನು aishwarya ಅವರ ಎರಡನೇ ನಾಮಿನೇಷನ್ ಬಂದ್ಬಿಟ್ಟು ಭವ್ಯರಾಗಿರ್ತಾರೆ. ಸೊ ಅವರು ಭವ್ಯರಿಗೆ ಕೊಡೋದು ಒಂದು ಸಿಂಪಲ್ ರೀಸನ್, ನೀವು ಕ್ಯಾಪ್ಟನ್ಸಿ ಆಗಿ ನನಗೆ ಪರಿಪೂರ್ಣವಾಗಿ ಕಾಣಲಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಸಹ ಮಂಜೂರವರು ಒಪ್ಪಿಕೊಳ್ಳದೆ aishwarya ಅವರೇ ನಾಮಿನೇಟ್ ಆಗ್ತಾರೆ. ಸೊ ಅಲ್ಲಿಗೆ ನಾಮಿನೇಷನ್ ಪ್ರಕ್ರಿಯೆ ಮುಗಿಯುತ್ತೆ. ಸೊ ಅಲ್ಲಿಗೆ ಬಿಗ್ ಬಾಸ್ ಅವರು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಅಂದ್ರೆ shobhashetty, goldsuresh, Shishir, ಭವ್ಯ, ಚೈತ್ರ, trivikram ಹಾಗೂ aishwarya ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸ್ವಲ್ಪ ಈ ನಾಮಿನೇಷನ್ ಇಂದ ಡಿಸ್ಟರ್ಬ್ ಆಗಿದ್ದು ಸ್ವಲ್ಪ ಚೈತ್ರ ಅವರೇ ಡಿಸ್ಟರ್ಬ್ ಆಯ್ತಾರೆ. ಅವ್ರು ಆಲ್ರೆಡಿ ಹೇಳ್ತಾರೆ, ನನ್ಗೆ ಆಲ್ರೆಡಿ ಎಲ್ಲರೂ ಪ್ರೀ ಡಿಫೈನ್ ಮಾಡ್ಕೊಂಡ್ಬಿಟ್ಟಿದ್ರು ಮಂಜಣ್ಣ ಅವರೆಲ್ಲ. ಸೊ ಅವನು ತುಂಬಾ ರಜತಿಗೆ ಸಪೋರ್ಟ್ ಮಾಡ್ತಿದ್ದಾನೆ. ಸೊ ಹಾಗಾಗಿ ನನಗೆ ನಾನೇ ನಾಮಿನೇಟ್ ಆಗಬೇಕು ಅನ್ನೋ ಒಂದು ಕೋಪ ಅವರಿಗೆ ಚೈತ್ರ ಅವರಲ್ಲಿ ಇರುತ್ತೆ. ಸೊ ಅಲ್ಲೊಂದು ಕೋಳಿ ಜಗಳನು ನಡೆಯುತ್ತೆ ರಜತ್ ಮತ್ತೆ ಚೈತ್ರ ಅವರ ಮಧ್ಯ. ಸೊ ಹಾಗಾಗಿ ರಜತ್ ಅವರು ತುಂಬಾ ರೇಗಿಸ್ತಾರೆ, ನಿಮ್ಮನ್ನ ಯಾರು ನಾಮಿನೇಟ್ ಮಾಡಿರ್ಲಿಲ್ಲ, ನಿಮ್ಮ ಹೆಸರನ್ನೇ ಯಾರು ತಗೊಂಡಿರ್ಲಿಲ್ಲ, ಈ ವಾರ ನಿಮ್ ಗುಣಿನ ನೀವೇ ತೋಡ್ಕೊಂಡಿದ್ದೀರಾ ಅಂತ ಚೈತ್ರ ಅವರಿಗೆ ಅವರು ಹೇಳ್ತಾರೆ. ಸೊ ಇದರಿಂದ ಅವ್ರಿಗೂ ಕೋಪ ಬರುತ್ತೆ ಚೈತ್ರ ಅವ್ರಿಗೂ, ನಾನು ಕರೆಕ್ಟಾಗೆ ಮಾಡಿದ್ದೆ, ಇದೆಲ್ಲ ಬುಕ್ ಮೊದಲೇ ನೀವು ಪ್ರೀ ಡಿಫೈನ್ ಮಾಡ್ಕೊಂಡು, ಅಂದ್ರೆ ಬುಕ್ ಮಾಡ್ಕೊಂಡು ನೀವು ಮಂಜಣ್ಣ ಅವರು ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಅನ್ನೋ ರೀತಿಲಿ ಅವರು rajath ಅವ್ರ ಜೊತೆ ಜಗಳಕ್ಕೆ ಬೀಳ್ತಾರೆ. ಸೊ rajath ಅವರು ನೀವು ಕೊಟ್ಟಿದ್ದ ಕಾರಣ ಕರೆಕ್ಟ್ ಆಗಿತ್ತು ಅಂತ sudeep ಅವ್ರು ಹೇಳ್ಬಿಟ್ರೆ ನಾನು ಅರ್ಧ ಮೀಸೆ ಬಳಸ್ಕೊಳ್ತೀನಿ, ಇಲ್ಲ ನಾನೇ ಹೊರಗಡೆ ಹೊರಟೋಗ್ತೀನಿ ಅನ್ನೋ ಮಾತುಗಳೆಲ್ಲ ಆಡ್ತಾರೆ. sudeep ಅವರು ಇದಕ್ಕೆ ಆನ್ಸರ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ಈಗಾಗ್ಲೇ rajath ಅವ್ರು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದ್ರಲ್ಲೂ ಅರ್ಧ ಮೀಸೆ ಇಲ್ಲ ಅಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀನಿ. ನೋಡೋಣ ಏನಾಗುತ್ತೆ ಅಂತ. ಇನ್ನು ಎಲ್ರು ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಡಿಸ್ಕಷನ್ ನಡೆಯುತ್ತೆ. ಏನು ಅಂದ್ರೆ ನಾಮಿನೇಷನ್ ಟೈಮಲ್ಲಿ Mokshita ಅವರು ಮಂಜುಗಾಗಿ ಆಡಿದಂತ ಹಾಡು ಮಂಜುನ್ನು ಎಮೋಷನ್ ಮಾಡಿತ್ತು, ಗೌತಮಿನೂ ಎಮೋಷನ್ ಮಾಡಿತ್ತು, ಮತ್ತೆ Mokshita ಅವರು ಸಹ ಎಮೋಷನ್ ಆಗಿರ್ತಾರೆ. ಮೋಸ್ಟ್ಲಿ ಆ ಸಾಂಗ್ ಬಂದ್ಬಿಟ್ಟು ಈ ಮೂರು ಜನರ ಫ್ರೆಂಡ್ಶಿಪ್ಗೆ ಮೊದ್ಲೆಲ್ಲ ಆಡ್ಕೊಳ್ತಿದ್ರು. ಮೋಸ್ಟ್ಲಿ ಅದೊಂಥರ ಅವ್ರ ಫ್ರೆಂಡ್ಶಿಪ್ಗೆ ಸಿಗ್ನೇಚರ್ ಸಾಂಗ್ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಮೂರು ಜನ ಹತ್ತಿದಂತೂ ಎಲ್ಲ ನೋಡಿದ್ವಿ. ಆ ಎಮೋಷನಲ್ ಡ್ರಾಮಾದಿಂದ ಸ್ವಲ್ಪ ಬಿಗ್ ಬಾಸ್ ಅಂತೂ ಹೆಲ್ಪ್ ಆಗಿರೋದು ನಿಜ. ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಚೈತ್ರ ಅವರೋ ಇಲ್ಲ Shishir ಅವರೋ ಒಂದ್ ಮಾತು ಹೇಳ್ತಾರೆ Mokshita ಅವ್ರಿಗೆ, ನೀವು ಆ ಸಾಂಗ್ ಆಡ್ಬೇಕಾದ್ರೆ ನಾನು manju ಅವರನ್ನೇ ನೋಡ್ತಾ ಇದ್ದೆ, manju ಅವರಲ್ಲಿ ಕಣ್ಣೀರು ಬಂತು, ಅದ್ರಲ್ಲಿ ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು ಗಿಲ್ಟ್ ಮನೋಭಾವ ಇತ್ತು ಅಂತ ಹೇಳ್ತಾರೆ. ಅಂದ್ರೆ ಆ ಸಾಂಗಿಗೆ ಎಷ್ಟು ಶಕ್ತಿ ಇತ್ತು ಅಂತಾನೂ ಅವರು ಹೇಳ್ತಾರೆ. ಇನ್ನು ಇದೇ ಸಾಂಗ್ ಬಗ್ಗೆ manju ಅವರು gowthami ಹತ್ರ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೊ ಅದು ಏನಂತ ಕೇಳ್ತಾರೆ ಅಂತ ಅಂದ್ರೆ, ನಾಮಿನೇಷನ್ ಇಂದ ಬಚಾವಕ್ಕೋಸ್ಕರ ಏನಾದ್ರೂ ಆತರ ಕಣ್ಣೀರ್ ನಾಟಕ ಏನಾರ ಆಡ್ಬಿಟ್ಲಾ, ನಮ್ ಫೀಲಿಂಗ್ಸ್ ಜೊತೆ ಏನಾರು ಆಟ ಆಡ್ಬಿಟ್ಲಾ, ಅದ್ ನಿಜವಾಗ್ಲೂ ಅವಳಿಗೆ ಕಣ್ಣೀರ್ ಬಂತ ಅನ್ನೋ ರೀತಿಯಲ್ಲಿ gowthami ಹತ್ರ ಕ್ವಶನ್ಸ್ ಕೇಳಿದಾಗ gowthami ಅವರು ಆ ಹಾಡಿನ ಬಗ್ಗೆ ಆಗಲಿ ಅದ್ರಲ್ಲಿದ್ದ ಮೀನಿಂಗ್ ಬಗ್ಗೆ ಆಗ್ಬೋದು ಸರಿನಾ ತಪ್ಪಾ ಅಂತ ನಾನು ಅದ್ರ ಬಗ್ಗೆ ನಿಮ್ಮ ಹತ್ರ ಏನು ಹೇಳಲ್ಲ ಅಂತ ಹೇಳ್ತಾಳೆ. ನಾನು ನಿಜವಾಗ್ಲೂ ಇಲ್ಲೇ ಸ್ವಲ್ಪ gowthami ಬಗ್ಗೆ ಸ್ವಲ್ಪ ಡೌಟ್ ಬರಕ್ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಅಂದ್ರೆ ಮಂಜುವಿನ ಎಲ್ಲಾ ಕ್ವಶನ್ಸ್ಗಳಿಗೂ ಆನ್ಸರ್ ಕೊಡೋರು, ಸಜೆಷನ್ ಕೊಡೋರು, ಇದಕ್ಕೂ ಕೂಡ ಈ ಸಾಂಗ್ ಅನ್ನ ಅವರು ನಿಜವಾಗ್ಲೂ ಫೀಲಿಂಗ್ ಇಂದಾನೆ, ನಿಜವಾದ ಫೀಲಿಂಗ್ ಇಂದಾನೆ ಆಡಿರ್ಬಹುದು, ನನಗ್ ಗೊತ್ತಿಲ್ಲ. ಇದ್ರ ಬಗ್ಗೆ ಎಲ್ಲ ನೆಗೆಟಿವ್ ಆಗಂತೂ ಥಿಂಕ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದಿದ್ರು ಅಟ್ಲೀಸ್ಟ್ ಸ್ವಲ್ಪ ಆಡಿಯನ್ಸ್ಗಾರು ಇಷ್ಟ ಆಗ್ತಿತ್ತು, ಇವಳು ಪಾಸಿಟಿವಿಟಿ ಅನ್ನೋದಕ್ಕೆ ಅಟ್ಲೀಸ್ಟ್ ಹತ್ರದಲ್ಲಾರು ಯೋಚನೆ ಮಾಡ್ತಾಳೆ ಅಂತ. ಇನ್ನು ಬಿಗ್ ಬಾಸ್ ಅವರು ರಾಜ manju ಅವರಿಗೆ ಕಂಗ್ರಾಟ್ಸ್ ಹೇಳ್ತಾರೆ, ತಾವು ಕೊಟ್ಟಂತ ಸೀಕ್ರೆಟ್ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ ಹಾಗೂ ಅವರು ಮುಂದಿನ ವಾರ ನಡೆಯುವ ಕ್ಯಾಪ್ಟನ್ಸಿ ಟಾಸ್ಕಿಗೆ ಅರ್ಹತೆ ಪಡೆದಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಇದರಿಂದ ಮನೆಯವರಿಗೆಲ್ಲ ಒಂದ್ ಸ್ವಲ್ಪ ಗೊಂದಲ ಆದ್ರೂ ಎಲ್ಲರೂ ಚಪ್ಪಳೆ ಹೊಡಿಲೇಬೇಕಾಗುತ್ತೆ, ಹೊಡಿತಾರೆ. ಇದೆಲ್ಲ ಆದ್ಮೇಲೆ manju ಅವ್ರ ತಲೆಗೆ ಇವರು gowthami ಅವರು ಮಸಾಜ್ ಮಾಡ್ತಾ ಇರ್ತಾರೆ. ಅದು ಕ್ಯಾಪ್ಟನ್ಸಿ ರೂಮಲ್ಲಿ ಅವ್ರು ಇಬ್ಬರೇ ಇರ್ತಾರೆ, ಮಸಾಜ್ ಮಾಡ್ತಾ ಇರ್ತಾರೆ. ಸೊ ಅವಾಗ gowthami ಅವ್ರು ಕೇಳ್ತಾರೆ, ಏನದು ಕೊಟ್ಟಿದ್ದು ಟಾಸ್ಕ್ ಅಂತ ಕೇಳಿದಾಗ ಅವ್ರು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ. ಸಿ, ನನಗೆ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು ಅದು ಇದು ಇಂಪಾರ್ಟೆಂಟ್ ಅಲ್ಲ, ಬಟ್ ನನಗೆ ಇಲ್ಲಿ ಏನಪ್ಪಾ ಅಂತಂದ್ರೆ ಈ manju ಮತ್ತೆ gowthami ಅದು ಹೊರಗಡೆಯಿಂದ ನೋಡ್ಬೇಕಾದ್ರೆ ಆಡಿಯನ್ಸ್ಗೆ gowthami ಅವರು ಹೇಳ್ತಾರಲ್ಲ ಪಾಸಿಟಿವ್ ಅಂತ, ಆ ಥರ ಪಾಸಿಟಿವ್ ವೈಬೇ ಬರಲ್ಲ ಆಕ್ಚುಲಿ. ಅವರಿಬ್ರು ಮಾತಾಡ್ತಾ ಕೂತ್ಕೊಳ್ಳೋದು ನೋಡಿದ್ರೆ ಏನೋ ಗೊತ್ತಿಲ್ಲ, ಅವರಿಬ್ರು ಏನು ಕೆಟ್ಟವರಲ್ಲ, ಆದ್ರೂ ಸಹ ಆ ಕ್ಯಾಮ್ರಾ ಅವ್ರನ್ನ ತೋರಿಸ್ದಾಗೆಲ್ಲ ಒಂದ್ ಸ್ವಲ್ಪ ನೆಗೆಟಿವ್ ವೈಬೇ ಜನಗಳಿಗೆ ಕಾಣಿಸುತ್ತೆ ಅಂತ ಅನ್ಸುತ್ತೆ. ನನ್ಗೂ ಕೂಡ ಕೆಲವು ಸರಿ ಅನ್ಸಿರೋದು ನಿಜ. ಇವಾಗ ಈ ಬಿಗ್ ಬಾಸ್ ಅಲ್ಲಿ ನೀವೇ ನೋಡಿದೀರಾ ಆಲ್ರೆಡಿ, anusha ಮತ್ತೆ ಧರ್ಮ ಅವರಿದ್ರು, ಹಾಗೂ trivikram ಮತ್ತೆ ಭವ್ಯ ಅವ್ರದ್ದು ಸಹ ಹೆಸರುಗಳು ಕೇಳ್ಕೊಬಂತು. ಅವ್ರುಗಳನ್ನೆಲ್ಲ ನೋಡ್ತಾ ಇದ್ರೆ ನಿಮ್ಗೇನು ಅಷ್ಟೊಂದು ಉಸಿರು ಕಟ್ಟಿಸುವ ವಾತಾವರಣವೂ ಕಾಣಲ್ಲ, ಒಂಥರ ಟಾಕ್ಸಿಕ್ಕು ಅಂತಾನೂ ಅನ್ಸಲ್ಲ.
ಬಟ್ ಇವರಿಬ್ರದ್ದು ಬರ್ತಾ ಇದ್ರೆ, ಇವ್ರು ಮಾತಾಡೋದೆಲ್ಲ ಕೇಳ್ತಾ ಇದ್ರೆ ಇದು ಯಾರ್ದೋ ಒಬ್ರು ಆಟದ ಮೇಲಂತೂ ಪರಿಣಾಮ ಬೀರೋದಂತೂ ಗ್ಯಾರಂಟಿ. ಸ್ವಲ್ಪದ್ರಲ್ಲೇ sudeep ಅವರು ಕ್ಲಾಸ್ ಅಂತೂ ತಗೊಂಡೇ ತಗೋತಾರೆ ಯಾರಿಗಾದ್ರೂ ಅಂತ ನನ್ಗನ್ಸುತ್ತೆ. ಇನ್ನು ಬಿಗ್ ಬಾಸ್ ಅವರು ಅಷ್ಟೊತ್ತಿಗೆ Mokshita ಅವರು ಈ ಮನೆಯ ಯುವರಾಣಿ ಅಂದ್ರೆ manjuವಿಗೆ ತಂಗಿ ಆಗಿರ್ತಾರೆ. ಅವರನ್ನ ಮೋಸದಿಂದ manju ಅವರು ಹೊರಗಡೆ ಓಡಿಸಿರ್ತಾರೆ. ಸೊ ಈಗ ಅವರು ವಾಪಸ್ ಬಂದಿದ್ದಾರೆ ತನ್ನ ಸ್ಥಾನವನ್ನ ಕಿತ್ಕೊಳ್ಳೋದಿಕ್ಕೆ, ಹಾಗೂ ಅವರೊಂದಿಗೆ ಕೆಲವು ಬಂಡಾಯವಾಗಿರುವಂತ ಜನಗಳು ಇರುತ್ತಾರೆ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಇದ್ರಿಂದ ಕೆಲವ್ರಿಗೆ ಖುಷಿನೂ ಆಗಿರ್ಬೋದು, ಕೆಲವ್ರಿಗೆ ಬೇಜಾರು ಆಗಿರುತ್ತೆ. ಅದ್ರಲ್ಲೂ ಮೋಸ್ಟ್ಲಿ ನನಗೆ ಕಾಣಿಸಿದ್ದು ಏನಪ್ಪಾ ಅಂದ್ರೆ gowthami ಮತ್ತೆ manju ಅವರು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಅನ್ಕೊಂಡಿದ್ದೀನಿ. ಆದ್ರೆ ನನ್ಗೆ ಅನ್ಸಿದ್ದೇನು ಅಂದ್ರೆ Mokshita ಅವರು ಎಲ್ಲಾನು ಕೇಳಿಸ್ಕೊಂಡ್ರು ಬಿಗ್ ಬಾಸ್ ಅವ್ರು ಹೇಳಿದ್ದ. ಆದ್ರೆ ಒಂದು ಪಾಯಿಂಟ್ ನ ಅವ್ರು ಮರೆತರು ಅನ್ಸುತ್ತೆ. ಬಿಗ್ ಬಾಸ್ ಅವ್ರು ಹೇಳೋದೇನಂದ್ರೆ ರಾಜನ ಹಾಗೆ ಈಕೆಯು ಕೂಡ ಕಪಟೆ ಆಗಿರ್ತಾಳೆ, ನಿಷ್ಕೃಷ್ಟೆ ಆಗಿರ್ತಾಳೆ, ಹಾಗೂ ಒಂದು ವಂಚನೆ ಮಾಡುವಂತಹ ರಾಣಿನೇ ಇವಳು ಸಹ ಅಂತ ಹೇಳಿರ್ತಾರೆ. ಆದ್ರೆ Mokshita ಅವರು ಇದು ಯಾವುದನ್ನು ಸಹ ಮಾಡೋದಿಲ್ಲ, ಒಳ್ಳೆಯ ರಾಣಿ ತರ ಇಲ್ಲಿವರೆಗೂ ಪೋಟ್ರೆ ಮಾಡ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ, ಈಗ manjuಗೆ ಅವರು ನೆಗೆಟಿವ್ ರಾಜ ಅಂತಾನೆ ಸೇಮ್ ಹೇಳಿದ್ರು. ಅದೇ ತರ manju ಸಹ ಬಿಹೇವ್ ಮಾಡ್ತಾ ಇರೋದು ಕೆಟ್ಟ ರಾಜನ್ ತರನೇ ಶಿಕ್ಷೆ ಕೊಡ್ಕೊಂಡು ಪ್ರಜೆಗಳಿಗೆ ಅವನ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾನೆ. ಸೊ ಈಗ ಬಿಗ್ ಬಾಸ್ ಬರೀ ರಾಣಿ ಯಾರು ಅಂತ ಅನೌನ್ಸ್ ಮಾಡಿದ್ದಾರೆ, ಯಾರ್ಯಾರು ಯಾವ್ಯಾವ ಟೀಮ್ ಅಂತ ಇನ್ನೂ ಅನೌನ್ಸ್ ಮಾಡಿರಲ್ಲ. ಅಷ್ಟರಲ್ಲಿ ಒಂದು ಫಿಟ್ಟಿಂಗ್ ಅನ್ನ ಇಡ್ತಾನೆ ಹನುಮಂತ. ಏನೋ ತಪ್ಪು ಮಾಡಿದಕ್ಕೆ ಧನರಾಜ್ ಅವರಿಗೆ ಶಿಕ್ಷೆ ಕೊಡ್ತಾ ಇರ್ತಾರೆ ರಾಜ ಅವರು. ಸೊ ಇವ್ರು ಹೋಗ್ಬಿಟ್ಟು ರಾಣಿ ಅವ್ರ ಹತ್ರ ನನ್ನ ಸ್ನೇಹಿತನಿಗೆ ಈ ತರ ಶಿಕ್ಷೆ ಕೊಡ್ತಿದ್ದಾರೆ ರಾಜ ಅವರು, ನೀವು ಕಾಪಾಡ್ಬೇಕು ಅಂತ ಕೇಳೋದೆ ಅಂದಾಗ ನನ್ಗೆ ಅರ್ಥ ಆಗದೆ ಇರೋದೇನು ಅಂತಂದ್ರೆ, ಅವ್ರು ಕೇಳಿದ ತಕ್ಷಣ Mokshita ಅವರು ಜಗಳ ಮಾಡಕ್ ನಾನು ರೆಡಿ ಇದ್ದೀನಿ, ನಡಿ ಹೋಗೋಣ ಅನ್ನೋ ತರ ಬಂದು ಧನರಾಜ್ ಅವರಿಗೋಸ್ಕರ ಅವರು ಬಂದು ನಿಂತ್ಕೊಳ್ತಾರೆ. ನನ್ಗೆ ಧನರಾಜ್ ಅವ್ರನ್ನ ಬಿಡಿ ಇಲ್ಲಿ, ನಾನ್ ಮಾತಾಡ್ಸ್ಕೊತೀನಿ, ನಾನು ಈ ಮನೆಯ ರಾಣಿ, ನಾನು ರಾಜನನ್ನ ಕ್ವಶನ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಅವ್ರು ತಗಾದೆ ತೆಗಿತಾರೆ. ಹಾಗೂ ಶಿಕ್ಷೆ ಕೊಡಲು ಹೋದಂತಹ trivikram ಮತ್ತು rajath ಅವರನ್ನ ಸೊ ಅಲ್ಲಿಂದ ಅವರು ಹೋಗಿ ಅಂತ ಕಳಿಸ್ತಾರೆ. ಸೊ ಅವ್ರೇನ್ ಮಾಡ್ತಾರೆ, ಬಂದು ರಾಜಂಗೆ ಹೇಳ್ತಾರೆ ಈ ತರ ನಿಮ್ಗೆ ಶಿಕ್ಷೆ ಕೊಟ್ಟಿದ್ದನ್ನ ಅವರು ತಪ್ಪಿಸಿದ್ದಾರೆ ಅಂತ. ಆಗ ರಾಜ ಏನ್ ಮಾಡ್ತಾನೆ ಅಂತ ಅಂದ್ರೆ, ಅವನನ್ನ ಕ್ಯಾಪ್ಟನ್ಸಿ ರೂಮಿಗೆ ಕರ್ಕೊಬನ್ನಿ, ಇಲ್ಲಿ ಯಾರಿಗೂ ಬರುವುದಕ್ಕೆ ಪ್ರವೇಶ ಇಲ್ಲ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಹೋಗಿ ಧನರಾಜನ್ ಎಳ್ಕೊಬಂದು ಕ್ಯಾಪ್ಟನ್ಸಿ ರೂಮಿನ ಟಾಯ್ಲೆಟ್ ರೂಮ್ಗೆ ಕೂಡಾಕಕ್ಕೆ ಹೋಗ್ತಾರೆ. ಸೊ ಅವಾಗ ಮತ್ತೆ ಅಲ್ಲಿಗೆ ಬರ್ತಾಳೆ Mokshita. ಅವನನ್ನು ಬಿಡಿ ಅಂತ ಒಳಗಡೆ ಬರಕ್ ಹೋದಾಗ ರಾಜ ಮಂಜಣ್ಣ ಇದು ಕ್ಯಾಪ್ಟನ್ಸಿ ರೂಮು, ನಿನಗೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ಅಲ್ಲಿ ಇಬ್ರಿಗೂ ವೈಯಕ್ತಿಕವಾದ ಮಾತುಗಳೇ ಬರ್ತವೆ. ಸೊ ಅವಾಗ Mokshita ಅವರು ವಾಪಸ್ ಹೋಗ್ತಾರೆ. ಸೊ ಇವನ್ನ ಧನರಾಜನ್ನ ಟಾಯ್ಲೆಟ್ ರೂಮ್ ಕೂಡ ಹಾಕ್ತಾರೆ. ಇಲ್ಲಿ ನನ್ಗನ್ಸಿದ್ದೇನಂದ್ರೆ ವಿನಾಕಾರಣ Mokshita ಅವರು ಜಗಳಾಡಕ್ ಹೋದ್ರು ಅಂತ ನನ್ಗನ್ಸ್ತು ಮಂಜಣ್ಣ ಮೇಲೆ. ಮಂಜಣ್ಣ ಏನು ಅವ್ರ ಮೇಲೆ ಹೋಗಿರ್ಲಿಲ್ಲ, ಅವನು ಅವನದೇ ಆದ ಪ್ಲಾನ್ ಅಲ್ಲಿ ಇದ್ದ. ಅವನು ಹೇಗೆ ಇವಾಗ ನನ್ನ ರಾಜ್ಯ ಉಳಿಸ್ಕೋಬೇಕು, ಸೊ ಅದನ್ನ ಯೋಚನೆ ಮಾಡ್ತಾ ಇದ್ರೆ Mokshita ಅವರು ಹನುಮಂತ ತಂದು ಹಾಕಿದ್ದನ್ನ ನಂಬ್ಕೊಂಡು ಬಂದು ಜಗಳ ಆಡಕ್ ನಿಂತಿದ್ದು ಯಾಕೋ ಒಂದ್ ರೀತಿಲಿ ಸ್ವಲ್ಪ ಸರಿ ಇರ್ಲಿಲ್ಲ ಅಂತ ಅನಿಸ್ತು ನನಗೆ. ಇನ್ನು ಅಷ್ಟರಲ್ಲಿ ಬಿಗ್ ಬಾಸ್ ಅವ್ರು ಏನ್ ಮಾಡ್ತಾರೆ, ಎರಡು ರಾಜ ಮತ್ತೆ ರಾಣಿ ಅವರಿಗೆ ಯಾರ್ಯಾರು ಅವ್ರವ್ರ ಜೊತೆ ಇರ್ತಾರೆ ಅಂತ ಹೇಳಿ ಉಳಿದ ಪ್ರಜೆಗಳನ್ನ ಡಿವೈಡ್ ಮಾಡಿ ಕಳಿಸ್ತಾರೆ. ಅದರಲ್ಲಿ manju ಟೀಮ್ಗೆ trivikram, Suresh, Dhanraju, gowthami, aishwarya, Bhavya. ಇನ್ನು Mokshita ಟೀಮ್ ಅಲ್ಲಿ ಬಂದ್ಬಿಟ್ಟು rajath, Chaitra, Shobha, Shishir, Hanumantha ಇರ್ತಾರೆ. ಸೊ ಈಗ ಈ ತರ ಎರಡು ಟೀಮ್ ಮಾಡಿದಂತ bigg boss ಅವ್ರು ಹೇಳ್ತಾರೆ, ಕಾಲ ಕಾಲಕ್ಕೆ ಟಾಸ್ಕ್ಗಳು ಬರ್ತವೆ. ಸೊ ಯಾರು ಎಷ್ಟು ಆಟ ಗೆಲ್ತಾರೋ ಸೊ ಅವರು ಸಾಮ್ರಾಜ್ಯದ ಗದ್ದುಗೆಯನ್ನ ಏರ್ತಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಎರಡು ಟೀಮ್ ಅನ್ನ bigg boss ಮಾಡಿದ್ರು. ಗೆದ್ದಂತಹ ತಂಡ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಹೊಂದುತ್ತೆ ಅಂತಾನು ಹೇಳಿದ್ದಾರೆ. ಸೊ ಆದ್ರಿಂದ ಸ್ಟ್ರಾಟಜಿಗಳು ಸ್ಟಾರ್ಟ್ ಆಗಿದಾವೆ ಆಲ್ರೆಡಿ. ಸ್ಟ್ರಾಟಜಿ ಅನ್ನೋದಕ್ಕಿಂತ ಇಲ್ಲಿ ಏನ್ ಕಾಣ್ತು ಅಂತ ಅಂದ್ರೆ, ಮೋಕ್ಷಿತನ್ ಟೀಮ್ ಅವರು ಅಂದ್ರೆ Mokshita ರಾಣಿ ಟೀಮ್ ಅಲ್ಲಿ ಇರೋರೆಲ್ಲ ಈಗ ಸ್ವಲ್ಪ ರಾಜನ್ನ ಉರ್ಸೋದನ್ನೇ ನೋಡ್ತಿದ್ದಾರೆ. ಅದಕ್ಕೆ Mokshita ಅವರು ಎನ್ಕರೇಜ್ ಮಾಡ್ತಿದ್ದು ಸಹ ಕಾಣ್ತಾ ಇತ್ತು. ಇನ್ನು manju ಅವರು ಅವರನ್ನ ಕ್ಯಾಪ್ಟನ್ಸಿ ಕೋಣೆಗೆ ಬಿಡದೇ ಇರೋದ ಕಾರಣ ಸೊ ಅವ್ರೇನ್ ಮಾಡ್ತಾರೆ, bigg boss ಅವರ ಕನ್ಫೆಷನ್ ರೂಮ್ ಹೋಗಿ ಕೇಳ್ಕೊಳ್ತಾರೆ. ಅಂದ್ರೆ ನಾನು ಕ್ಯಾಪ್ಟನ್ಸಿ ರೂಮ್ಗೆ ಹೋಗ್ಬೋದಾ ಅಂತ ಕೇಳಿದಾಗ bigg boss ಅವ್ರು ಹೇಳೋದು ಒಂದೇ ಮಾತು. ಅವ್ರು ಏನ್ ಹೇಳ್ತಾರೆ ಅಂತ ಅಂದ್ರೆ, ಈ ವಾರದ ಕ್ಯಾಪ್ಟನ್ manju, ರಾಜ manju, ನೀವು ಯುವರಾಣಿ. ಸೊ ಹಾಗಾಗಿ ಕ್ಯಾಪ್ಟನ್ಸಿ ರೂಮಿನ ವಿಷಯದಲ್ಲಿ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಮಾತ್ರ ಹೇಳ್ತಾರೆ. ಯಾಕೆಂದ್ರೆ bigg boss ಇಲ್ಲಿ ಮೋಕ್ಷಿತನ ಟೆಸ್ಟ್ ಮಾಡ್ತಿದ್ದಾರೆ ಮತ್ತೆ ಯಾವ ತರ ರಿಯಾಕ್ಷನ್ ಮಾಡ್ತಾರೆ ಅಂತ ಟೆಸ್ಟ್ ಮಾಡ್ತಿದ್ದಾರೆ. ಇಲ್ಲಿ Mokshita ಅವರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದ್ರು ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಕ್ಯಾಪ್ಟನ್ಸಿ ರೂಮು ಕ್ಯಾಪ್ಟನ್ ಮಾತ್ರ ಅನ್ನೋದು ಅಲ್ಲಿಗೆ ಅರ್ಥ ಬರುತ್ತೆ ಅದು. ಇನ್ನು bigg boss ಅವ್ರು ಏನ್ ಮಾಡ್ತಾರೆ, ಹೊರಗಡೆ ಇರುವಂತಹ ಸಿಂಹಾಸನವನ್ನ ನೀವು ಯೂಸ್ ಮಾಡ್ಕೊಳ್ಳಿ, ಅದು ಕ್ಯಾಪ್ಟನ್ನ ಸಿಂಹಾಸನ ಆಗಿರುತ್ತೆ. ಸೊ ಅದನ್ನ ನೀವು ಯೂಸ್ ಮಾಡ್ಕೊಳ್ಳಿ, ನಿಮ್ಗೆ ಅಲ್ಲಿ ಸೆಟಪ್ ಮಾಡ್ಕೊಂಡಿರ್ತೀವಿ, ನಿಮ್ಮ ಟೀಮಿನವರು ಅಲ್ಲಿ ಡಿಸ್ಕಷನ್ ಮಾಡೋದಕ್ಕೆ ಅಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಇವ್ರೇನ್ ಮಾಡ್ತಾರೆ, ಡೈರೆಕ್ಟ್ ಇದ್ರಿಂದ ಬಂದವರು, ಕನ್ಫೆಷನ್ ರೂಮ್ ಇಂದ ಬಂದವರು ಹೊರಗಡೆ ಅವ್ರ ಟೀಮ್ ಅವ್ರ ಜೊತೆ ಮಾತಾಡ್ಬಿಟ್ಟು bigg boss ಅವ್ರು ಹೇಳಿದ್ದಾರೆ ಕ್ಯಾಪ್ಟನ್ಸಿ ರೂಮ್ಗೆ ನಾನು ಯೂಸ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಕನ್ವೆ ಮಾಡ್ಬಿಡ್ತಾರೆ. ಇದರಿಂದ ರೊಚ್ಚಿಗೆದ್ದ rajath, Shishir ಆ ಟೀಮಿನಲ್ಲಿ ಇದ್ರಲ್ಲ ಅವರೆಲ್ಲ ಫ್ರಸ್ಟ್ರೇಷನ್ ಆಗಿರ್ತಾರೆ ರಾಜನಿಂದ. ಸೊ ಹಾಗಾಗಿ ರಾಜನ ವಿರುದ್ಧ ಅವರು ಏನಾದ್ರು ಒಂದು ಪ್ರೂವ್ ಮಾಡ್ಬೇಕಲ್ವಾ. ಸೊ ಅವರೆಲ್ಲ ಏನ್ ಮಾಡ್ತಾರೆ, ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗಿ ಡಿಸ್ಕಷನ್ ಮಾಡ್ತಾ ಕೂತ್ಕೊಳ್ತಾರೆ. ಸೊ ಅವಾಗ ಇವನು manju ಬಂದ್ಬಿಟ್ಟು ಇದು ಕ್ಯಾಪ್ಟನಿನ ರೂಮು, ಇದು ನಂದು ಅಂತ ಕೇಳಿದಾಗ Mokshita ಅವರು ನಾನೇನಾದ್ರು ರೂಲ್ ಬ್ರೇಕ್ ಮಾಡಿದ್ರೆ bigg boss ಅವರೇ ಹೇಳಿ ಅವಾಗ ಹೋಗ್ತೀನಿ ನಾನು ಅಂತ ಹಠ ಹಿಡಿತಾರೆ. ಒಂದ್ ರೀತಿ ಹೇಳ್ಬೇಕಂದ್ರೆ ಸ್ವಲ್ಪ ಇಲ್ಲಿ manjuಗೆ ಹಿನ್ನಡೆ ಆಗುತ್ತೆ. ಇನ್ನು ನೆಕ್ಸ್ಟ್ ಅವರೆಲ್ಲ ಹೋಗ್ಬಿಟ್ಟು ಹೊರಗಡೆ ಸಿಂಹಾಸನ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ manju ಅವರೆಲ್ಲ ಒಂದು ಇಂಟರ್ನಲ್ಲಿ ಒಂದು ಡಿಸ್ಕಷನ್ ಮಾಡ್ತಾರೆ. ಅಂದ್ರೆ bigg boss ಅವ್ರು ಇವ್ರಿಗೆ ಏನ್ ಹೇಳ್ ಕಳ್ಸಿರ್ಬೋದು ಅಂತ ಒಂದು ಅಂದಾಜನ್ನ ಗೆಸ್ ಮಾಡಕ್ ಹೋಗ್ತಾರೆ. ಸೊ ಅವಾಗ gowthami ಅವ್ರು ಹೇಳ್ತಾರೆ, ಮೋಸ್ಟ್ಲಿ ನಿಮ್ಗಿರೋ ಎಲ್ಲ ಅಧಿಕಾರಗಳನ್ನ ಅವ್ರಿಗೂ ಕೊಟ್ಟಿರ್ಬೋದು ಅಂತ. ಬಟ್ ಆದ್ರೂ manju ಅವರು ಇದನ್ನ ನಾನು ನಮಗ್ ತಿಳಿದಿಲ್ವಲ್ಲ, ಸೊ ಹಾಗಾಗಿ ನನ್ನ ಸ್ಥಾನಗಳನ್ನ ಅವ್ರಿಗೆ ಕೊಡಲ್ಲ ಅಂತೇಳಿ ಸಿಂಹಾಸನ ಹತ್ರ ಜಗಳ ತೆಗಿತಾರೆ. ಆ ಟೈಮಲ್ಲಿ ಅವರು Shishir ಹತ್ರ ಬಿಹೇವ್ ಮಾಡಿದ್ದು ರೀತಿ ಸರಿ ಇಲ್ಲ ಅಂತ ನನ್ಗನ್ಸುತ್ತೆ. ನಿಜವಾಗ್ಲೂ ಆ ರೀತಿ ಅಲ್ಲಿ Shishir ಅವ್ರನ್ನ ಹತ್ರ ಎಸ್ತಿದ್ದು ನಿಜವಾಗ್ಲೂ manju ಅವರ ತಪ್ಪಾಗಿರುತ್ತೆ. ಸೊ ಇಲ್ಲಿ manjuದು ತಪ್ಪ ಅಂತ ಹೇಳಿದ್ರೆ ಇಲ್ಲಿ bigg boss ತಪ್ಪಾಗಿರುತ್ತೆ. ಯಾಕಂದ್ರೆ bigg boss ಅವರು ಮೊದಲೇ ಕ್ಲಾರಿಫಿಕೇಶನ್ ಕೊಟ್ಬಿಟ್ಟಿದ್ರೆ ಇಬ್ರಿಗೂ manju ಮೋಸ್ಟ್ಲಿ ಆ ಥರ ತಪ್ಪು ಮಾಡ್ತಾನೆ ಇರ್ಲಿಲ್ವೇನೋ. bigg boss clarification ಕೊಡಲ್ಲ, ಯಾಕೆ ಅಂದ್ರೆ ಅವ್ರಿಗೆ ಬೇಕಾಗಿರೋದೇ ಜಗಳಗಳು ಬೇಕು, ಜಗಳ ಇದ್ರೇನೆ ಅಲ್ವಾ ಜನಗಳು ನೋಡೋದು. ಬಿಗ್ ಬಾಸ್ ಅವ್ರಿಗೆ ಅದೆಲ್ಲ ಬೇಕಾಗಿಲ್ಲ, ಅದು ತಲೆನೇ ಕೆಡ್ಸ್ಕೊಳ್ಳಲ್ಲ ಅವರು. ಪಾಪ ಅಲ್ಲಿ ಬಲಿಯಾಗಿದ್ದು Shishir ಮಾತ್ರ. ಪಾಪ ಅವ್ರ ಮನೆಯವರು, ಅವ್ರ ಅಭಿಮಾನಿಗಳು ನೋಡಿದಾಗ ಅವ್ರಿಗೂ ತುಂಬಾ ಬೇಜಾರಾಗೇ ಆಗುತ್ತಲ್ವಾ. ಕೊನೆಗೆ ಇದು ಕೈ ಮೀರೋಗ್ತಾ ಇದೆ ಅಂದಾಗ ಬಿಗ್ ಬಾಸ್ ಅವರೇ Mokshita ಮತ್ತೆ manju ಅವ್ರನ್ನ ಕನ್ಫೆಷನ್ ರೂಮ್ಗೆ ಕರೀತಾರೆ. ಸೊ manju ಅವ್ರಿಗೆ ಹೇಳ್ತಾರೆ, ಆ ಸಿಂಹಾಸನವನ್ನ ನೀವು Mokshita ಅವ್ರಿಗೆ ಬಿಟ್ಕೊಡಿ, ನಾವೇ ಕೊಟ್ಟಿರೋದು ಅಂತ ಹೇಳ್ತಾರೆ. ಆಗ manju ಅವರು ಬಿಗ್ ಬಾಸ್ನ ಕ್ಷಮೆ ಕೇಳ್ತಾರೆ, ಯಾಕಂದ್ರೆ ನಮಗೆ ಗೊತ್ತಿರ್ಲಿಲ್ಲ ಅದು ಕ್ಯಾಪ್ಟನ್ಸ್ ನನ್ನ ಅಧಿಕಾರ ಅದು, ಸೊ ಹಾಗಾಗಿ ಅದನ್ನ ನಾನು ಕಸಿದ್ಕೊಳ್ಳಕ್ ಹೋದೆ ಅಂತ ಹೇಳ್ತಾರೆ. ಸೊ ಆಮೇಲೆ manju ಅವ್ರು ಇನ್ನೊಂದು ಕ್ಲಾರಿಫಿಕೇಶನ್ ಕೊಡಿ, ಕ್ಯಾಪ್ಟನ್ಸಿ ರೂಮ್ದು ಕ್ಲಾರಿಫಿಕೇಶನ್ ಕೊಡಿ ಅಂದಾಗ ಸೇಮ್ ಅವ್ರು ಹೇಳ್ತಾರೆ, ಒಂದೇ ಡೈಲಾಗ್ ಅವ್ರು ಸೇಮ್ ಮೋಕ್ಷಿತಂಗೆ ಏನ್ ಹೇಳಿರ್ತಾರೆ ಅದನ್ನೇ ಹೇಳಿರ್ತಾರೆ. ಈ ವಾರದ ಕ್ಯಾಪ್ಟನ್ manju, ರಾಜ manju, ರಾಣಿ Mokshita, ಇನ್ನು ಕ್ಯಾಪ್ಟನ್ಸಿ ರೂಮಿನ ವಿಷಯ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಸೊ ಇಲ್ಲಿ manju ಅವರು ಬೇಕಾದ್ರೆ Mokshita ಅವ್ರ ಹತ್ರ ಜಗಳಾಡೋದಾಕಿದ್ರೆ ಈಗ ಜಗಳಾಡ್ಬೋದಾಗಿತ್ತು. ಕ್ಯಾಪ್ಟನ್ಸಿ ರೂಮ್ ನನ್ಗೇನೆ, ಅದು ಬಿಗ್ ಬಾಸ್ ಏನ್ ಹೇಳಿಲ್ಲ ನೀನ್ ಯೂಸ್ ಮಾಡ್ಬೋದು ಅಂತ, ಅದು ನನ್ನ ಸೊತ್ತು ಅಂತ ನಿಜವಾಗ್ಲೂ ಜಗಳ ಆಡೋಕ್ ಜಾಗ ಇದ್ದಿದ್ದು manju ಅವ್ರಿಗೆ, ವಾಯ್ಸ್ ರೈಸ್ ಮಾಡೋಕ್ ಜಾಗ ಇದ್ದಿದ್ದು ಈಗ ಜಾಗ ಇತ್ತು. ಆದ್ರೆ ಏನೋ ಗೊತ್ತಿಲ್ಲ, ಅದು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಆ ಕ್ಯಾಪ್ಟನ್ಸಿ ರೂಮ್ ಜಗಳನೇ ಬರಲ್ಲ. ಇನ್ನು ಈ ಟೈಮಲ್ಲಿ ಸ್ವಲ್ಪ ಬ್ರೇಕ್ ಏನೇ ಇರುತ್ತೆ ಅನ್ಸುತ್ತೆ. ಅವಾಗ manju, gowthami ಮತ್ತೆ trivikram ಅವರು ಮೂರ್ ಜನನು ಮಾತಾಡ್ತಾ ಇರ್ತಾರೆ. ಸೊ ಅಲ್ಲಿ trivikram ಅವ್ರು ಏನ್ ಹೇಳ್ತಾರೆ ಅಂದ್ರೆ, Mokshita ಅವರು ನಿಮ್ಮಿಬ್ರು ಫ್ರೆಂಡ್ಶಿಪ್ ಬಿಟ್ಟು ನಮ್ ಜೊತೆ ಬಂದ ಮೇಲೆ ನಮ್ಮ ಗುಂಪಲ್ಲಿ ಆಡೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಅವರು ನನ್ನ ಹತ್ರ ಕೆಲವೊಂದನ್ನ ಶೇರ್ ಮಾಡ್ಕೊಂಡ್ರು, ಬರೀ ನನ್ನ ಹತ್ರ ಅಂತಲ್ಲ ಎಲ್ಲಾರ ಹತ್ರನೂ ಬಂದು ಬಂದು ಅಲ್ಲೋಗಿ ಇಲ್ಲೋಗಿ ಎಲ್ಲಾರ ಹತ್ರನೂ ಹೇಳ್ತಾ ಇದ್ರು. gowthami ಅವರು ಪಾಸಿಟಿವ್ ಅಂತ ಹೇಳ್ತಾರೆ, ಅವ್ರೇನ್ ಪಾಸಿಟಿವ್ ಇಲ್ಲ, ಅವರು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಮತ್ತೆ manju ಅವರನ್ನ ತಾಳಕ್ಕೆ ತಕ್ಕಂತೆ ಕುಣಿಸ್ತಾ ಇರೋದು ಸಹ gowthami ಅವರನ್ನೋ ಅರ್ಥದಲ್ಲಿ ಅವ್ರು ಮಾತಾಡ್ತಿದ್ದಾರೆ ಎಲ್ಲ ತವೆ ಅಂತ ಅವ್ರು ಹೇಳ್ತಾರೆ. ನನಗೆ ಅವರು ಗೋಮುಖ ವ್ಯಾಘ್ರ ಅಂತ ಹೇಳಿದ್ರೆ ನಾನು ಆ ಥರ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡೋದಕ್ಕಷ್ಟೇ ನಾನು ಅವ್ರ ಹತ್ರ ಕ್ಲೀನಾಗಿ ಮಾತಾಡ್ಕೊಂಡಿದ್ದೆ. ಸೊ ನನ್ನ ಹತ್ರ ಎಲ್ಲ ಚೆನ್ನಾಗಿದ್ಬಿಟ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ಬಿಟ್ಟು ನಮ್ಮ ಹತ್ರನೂ ನಿಮ್ಮ ಹತ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಈಗ ಬೇರೆಯವ್ರ ಹತ್ರ ಎಲ್ಲ ಹೋಗಿ ನಮ್ಗಳ ಬಗ್ಗೆನೂ ಹೇಳೋದು ನಿಮ್ಮ ಬಗ್ಗೆನೂ ಹೇಳೋದು ಮಾಡ್ತಾ ಇರೋದ್ರಿಂದ ಸೊ ಹಾಗಾಗಿನೇ ನಾನು ಅವ್ರನ್ನ ಎರಡು ತಲೆ ನಾಗರಾವು ಅಂತ ಕರೆದಿದ್ದು ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಸೊ ಇದರಿಂದ ಸ್ವಲ್ಪ ಗೌತಮಿಗೆ ಸ್ವಲ್ಪ ಇನ್ನೂ ಬೇಜಾರಾಗುತ್ತೆ. ಅವ್ರು ಹೋಗಿ Shishir ಮತ್ತೆ aishwarya ಅವ್ರ ಹತ್ರನೂ ಕೇಳ್ತಾರೆ. ಅಂದ್ರೆ ಈಗ ಮೂರ್ ಜನ, ನಾವು ಮೂರ್ ಜನ ಒಟ್ಟಿಗಿದ್ದೋ, ಸೊ ಮೂರ್ ಜನ ಒಟ್ಟಿಗಾಗಿ ನಾವ್ ಏನೇ ಬೇರೆ ಆದ್ರೂ ನಾವ್ ಏನ್ ಆಡಿರ್ತೀವಲ್ಲ ಮಾತುಗಳು ಅದನ್ನ ನಾವು ಹೊರಗಡೆ ತರಬಾರ್ದು ಅಂತ ನಾವ್ ಹೇಳ್ಕೊಂಡಿದ್ದೋ. ನಾವಿಬ್ರು ಆ ಥರ ಮಾಡ್ಲಿಲ್ಲ, ಬಟ್ ಅವ್ರು ಎಲ್ಲರ ಹತ್ರನೂ ಈ ಥರ ಹೇಳ್ಕೊ ಬರ್ತಾ ಇರೋದು ಸರಿನಾ ಅಂತ ಕೇಳಿದಾಗ Shishir ಮತ್ತೆ aishwarya ಅವರು ಅದನ್ನ ತಗೊಂಡೋಗಿ Mokshita ಅವ್ರಿಗೆ ಹೇಳ್ತಾರೆ. ಒಟ್ನಲ್ಲಿ ಬಿಗ್ ಬಾಸ್ ಅವರು ಇವರ ಮೂರು ಜನರ ಸ್ನೇಹವನ್ನ ಇಟ್ಕೊಂಡು ಸ್ವಲ್ಪ ಅವ್ರಿಗೆ ಏನ್ ಬೇಕು, TRP ಬೇಕು, ಮಸಾಲವನ್ನ ಜನಗಳಿಗೆ ತೋರಿಸ್ಬೇಕು. ಸೊ ಅದು ಸಿಗ್ತಾ ಇದೆಯಾ ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಇನ್ನು ನೆಕ್ಸ್ಟ್ ಡೇ manju ಆಲ್ರೆಡಿ ಬೆಳಿಗ್ಗೆಯಿಂದನೇ ಟೀಮ್ನ ಬಿಲ್ಡ್ ಮಾಡಕ್ಕೆ ಸ್ಟಾರ್ಟ್ ಆಗ್ತಾನೆ. ಸೊ ಅವ್ನು ಆಲ್ರೆಡಿ ಭವ್ಯಂಗೆ ನೀನು ಸ್ಟ್ರಾಂಗು, ನೀನು ಈ ಸರಿ ಕ್ಯಾಪ್ಟನ್ಸಿ ಆಡಲೇಬೇಕು, ಧನ್ರಾಜ್ಗೆ ನೀನು ತುಂಬ ಬುದ್ಧಿವಂತ, ನಿನ್ನ ಅಷ್ಟೇ ಶಕ್ತಿ ಇದೆ, ನೀನು ಈ ಸರಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಡಬೇಕು, ತ್ರಿವಿಕ್ರಮನಿಗೂ ಅಷ್ಟೇ ನೀನು ತುಂಬ ಸ್ಟ್ರಾಂಗ್ ಇದೀಯಾ, ನೀನು ಒಟ್ಟಿನಲ್ಲಿ ಒಂದೊಳ್ಳೆ ಸ್ಟ್ರಾಟಜಿ ಮಾಡ್ತಾ ಇರ್ತಾನೆ. ಅವ್ರ ಟೀಮಲ್ಲಿರೋ ಎಲ್ರಿಗೂ ಹುರಿದುಂಬಿಸ್ಬಿಟ್ಟು ಟಾಸ್ಕ್ ಆಡೋದಕ್ಕೆ ರೆಡಿ ಇರಿ ಅನ್ನೋ ಥರ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ Mokshita ಅವರು ಒಂದು ರೂಲನ್ನು ಮಾಡಿರ್ತಾರೆ. ಅಂದ್ರೆ ಈ ಪ್ರಜೆಗಳಿಗೆಲ್ಲವ ನಾನ್ ಬರ್ಬೇಕಾದ್ರೆ ನೀವು ಯಾರು ನೆಲ ನೋಡ್ಕೊಂಡೇನು ನಮಸ್ಕಾರ ಹೇಳ್ಬೇಕಾಗಿಲ್ಲ, ಕಣ್ಣನ್ನ ಎತ್ತೆ ನೀವು ನಮಸ್ಕಾರ ಮಾಡಿ ಅಂತ. ಆದ್ರೆ manju ಅವರು ಮಾತ್ರ, ನೀವು ಮಾತ್ರ ರಾಣಿ ನೋಡಿದ್ರೆ ನಮ್ಮ ಟೀಮವ್ರು ಅವ್ರ ಟೀಮರೇ ಆಗಿರ್ತಾರಲ್ಲ, ರಾಣಿ ನೋಡಿದ್ರೆ ನೀವು ತುಂಬಾ ಗೌರವ ಕೊಟ್ಟು ಮಾತಾಡ್ಸಿ ಅಂತ ತನ್ನ ತಂಡದವರಿಗೆ manju ಮಾತ್ರ ಹೇಳ್ ಕಳಿಸ್ತಾನೆ. ಎಲ್ಲರೂ ಒಪ್ಕೊಳ್ತಾರೆ, ಆದ್ರೆ gowthami ಅವರು ಮಾತ್ರ ಒಪ್ಕೊಳ್ಳಲ್ಲ. ನಾನು ರಾಜನ ಹತ್ರನೇ ಮಾತಾಡ್ತೀನಿ ಅಂತ ಹೇಳಿ ರಾಜನ ಹತ್ರ ಬಂದ್ಬಿಟ್ಟು, manju ಅವ್ರ ಹತ್ರ ಬಂದ್ಬಿಟ್ಟು ಅವ್ರು ಹೇಳೋದೇನಪ್ಪ ಅಂದ್ರೆ, ನಾನ್ ಮಾತ್ರ ರಾಣಿಗೆ ತಲೆ ಬಗ್ಸೋದೇ ಇಲ್ಲ, ನಾನ್ ತಲೆ ಬಗ್ಸಿದ್ರೆ ನಾನು ಒಪ್ಕೊಂಡಂಗೆ ಅವಳನ್ನ ಅನ್ನೋ ಅರ್ಥದಲ್ಲಿ, ಅಂದ್ರೆ ಅವ್ರು ಪರ್ಸನಲ್ ಆಗಿ ತಗೊಂಡು ಆಟವನ್ನ ಆಡ್ತಾ ಇರ್ತಾರೆ gowthami ಅವರು. ಅಲ್ಲಿ ರಾಜನಿಗೇನೆ ಅವ್ರು ಹೇಳ್ತಾರೆ ನಾನ್ ಮಾಡಲ್ಲ ಅಂತ. ಸೊ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ರಾಜ manju ಅವರು ಹೇಳ್ತಾನೆ. ಸೊ ಈ ದೃಶ್ಯಗಳನ್ನೆಲ್ಲ ನೋಡ್ತಾ ಇದ್ದಾಗ ನನಗೆ gowthamiಯಿಂದ manju ಅವರ ಆಟಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋದು ಕಾಣಿಸುತ್ತೆ. ಆಕ್ಚುಲಿ ಅವ್ರು ಹೇಳಿದಕ್ಕೆಲ್ಲ manju ಅವರು ಓಕೆ ಅನ್ನೋದು ಕಾಣಿಸ್ತಾ ಇತ್ತು ನನಗೂ ಕೂಡ. ಇವತ್ತು gowthamiಯ ಬಿಹೇವಿಯರ್ ಹೆಂಗಿತ್ತು ಅಂತ ಅನ್ಸಿದ್ರೆ ನನಗೆ, ಇವನ್ ರಾಜ ಆದ್ರೆ ಅವಳು ರಾಜ ಮಾತೆ ತರ ಬಿಹೇವಿಯರ್ ಸ್ಕೋಪ್ ತಗೋತಿದ್ ಕಾಣಿಸ್ತಾ ಇತ್ತು ನನಗೆ. ಫ್ರೆಂಡ್ಶಿಪ್ ಇರ್ಬೇಕು ಆಯ್ತಾ, ಫ್ರೆಂಡ್ಶಿಪ್ ಅಂದ್ಮೇಲೆ ಅವ್ನು ರಾಜ ಆದ್ಮೇಲೆ ಇವ್ರಟ್ಟಿಗೆ ಇವ್ರು ಬೇರೆ ಆಟ ಆಡ್ಕೊಂಡು ಆರಾಮಾಗಿರ್ಬೇಕು. ನನ್ನ ಫ್ರೆಂಡ್ ರಾಜ ಆಗಿದ್ದಾನೆ ಅಂದ್ಬಿಟ್ಟು ಎಲ್ಲಾ ವಿಷಯಕ್ಕೂ ಮೂಗ್ ತೆಗ್ಸೋದು ಸರಿಯಲ್ಲ gowthami ಅಂತ ನನ್ನ ಭಾವನೆ. ಇನ್ನು ಅಷ್ಟರಲ್ಲಿ ನಮ್ಮ ಹನುಮಂತ ಏನ್ ಮಾಡ್ತಾನೆ, ಅವ್ನು ನಿದ್ದೆ ಮಾಡ್ತಾ ಇರ್ತಾನೆ. ಆ ನಿದ್ದೆ ಮಾಡ್ತಾ ಇದ್ದಿದ್ದಕ್ಕೆ ಇವಾಗ ಶಿಕ್ಷೆ ಕೊಡ್ಬೇಕಾಗುತ್ತೆ, ಅದು ನಾಯಕ ಕೊಡ್ಬೇಕಾಗಿರೋ ಶಿಕ್ಷೆ. ಸೊ ಇವನೇನ್ ಮಾಡ್ತಾನೆ, manju ಅವ್ರು ಏನ್ ಮಾಡ್ತಾನೆ, trivikram ಕಳಿಸ್ಬಿಟ್ಟು ಅವನ್ನ ಉರುಳೋದಿಕ್ಕೆ ಹೇಳು ಅಂತ ಹೇಳ್ತಾನೆ. ಸೊ ಅವನು ಉರುಳೋದಿಕ್ಕೆ ಹೋದಾಗ ಚೈತ್ರ ಅವರು ಇಲ್ಲ, ನಾವು ಬರೀ ರಾಣಿ ಹೇಳಿದ್ರೆ ಮಾತ್ರ ನಾವು ಶಿಕ್ಷೆ ತಗೊಳ್ಳೋದು, ರಾಜ ಹೇಳಿದ್ರೆ ತಗೊಳಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಇವರು Mokshita ಅವರು ಬರ್ತಾರೆ, ನಾನ್ ಕೊಡ್ತೀನಿ ಶಿಕ್ಷೆನ, ನೀವು ಹೋಗಿ ಅಂತ ಕಳಿಸ್ತಾರೆ. ನೀವು ಹೋಗಿ ಅಂತ. ಬಟ್ ಅಲ್ಲಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸುರೇಶ್ ಅವರು ಕ್ಲೀನಾಗಿ ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡ್ತಾರೆ Mokshita ಅವ್ರಿಗೆ. ಇದು ಮೂಲ ನಿಯಮ, ಮೂಲ ಮನೆಯ ನಿಯಮ, ಇದು ಕ್ಯಾಪ್ಟನ್ manju ಅವರು ಶಿಕ್ಷೆ ಕೊಡ್ತಿರೋದು ಅಂತ ಹೇಳಿದ್ರು ಸಹ Mokshita ಅವರು ನಾನ್ ಕೊಡ್ತೀನಿ ಹನುಮಂತನ ಶಿಕ್ಷೆ, ನೀವು ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಸೊ ಇದ್ರಿಂದ ಬೇಸತ್ತಂತ trivikram ಮತ್ತೆ ಸುರೇಶ್ ಅವರು manju ಅವ್ರ ಹತ್ರ ಬಂದು ಕ್ಯಾಪ್ಟನ್ಸಿ ರೂಮಲ್ಲಿ, ಮಹಾರಾಜ ನೀವು ಸುಮ್ಮನೆ ಈ ತರ ಮಲ್ಕೊಂಡಿದ್ರೆ ಏನೂ ಆಗಲ್ಲ, ಅವರು ತುಂಬಾ ಅತಿರೇಕದಲ್ಲಿ ಬಿಹೇವಿಯರ್ ಮಾಡ್ತಾರೆ, ನೀವು ಬನ್ನಿ ಅನ್ನೋ ತರ ಕರೀತಾರೆ. ನೋಡ್ಬೇಕು manju ಅವ್ರು ಏನ್ ಮಾಡ್ತಾರೆ ನಾಳೆ ಅಂತ. ಯಾಕಂದ್ರೆ ಅಲ್ಲಿಗೆ bigg boss ಇವತ್ತಿನ ಎಪಿಸೋಡ್ನ ಮುಗಿಸಿದ್ದಾರೆ. ಬಟ್ ಆಕ್ಚುಲಿ ಸುರೇಶ್ ಹೇಳಿದ್ರಲ್ಲಿ ಒಂದ್ ಮಾತು ನಿಜ ಇತ್ತು, ನೀವು ಸುಮ್ಮನೆ ಮಲ್ಕೊಂಡ್ರೆ ಸರಿ ಆಗಲ್ಲ, ನೀವು ಬರಬೇಕು, ಮಾತಾಡ್ಬೇಕು ಅಂತ ಹೇಳ್ತಾರೆ. ಸೊ ಆಕ್ಚುಲಿ ಇವತ್ತಿನ ಎಪಿಸೋಡ್ ನೋಡಿದ್ರೆ ಒಳ್ಳೆ ಮಂಜ ಒಳ್ಳೆ ಮುದಿರಾದಂಗೆ ಬರೀ ಕ್ಯಾಪ್ಟನ್ಸಿ ರೂಮಲ್ಲಿ ಮಲ್ಕೊಂಡಂಗೆ ಇರ್ತಾನೆ, ಬೇರೆ ಆಕ್ಟಿವಿಟೀಸ್ ಏನು ಜಾಸ್ತಿ ಕಾಣಲ್ಲ. ಆಕ್ಚುಲಿ ಮನೇಲೆಲ್ಲರೂ ಸ್ವಲ್ಪ ಕನ್ಫ್ಯೂಷನ್ ಆಗಿರ್ತಾರೆ, ಈಗ ರಾಜ ಮತ್ತೆ ರಾಣಿ ಇದ್ರಲ್ಲಿ ಯಾವ ತರ ಟಾಸ್ಕ್ ತಗೊಂಡೋಗ್ತಾರೆ ಅಂತ ಕನ್ಫ್ಯೂಷನ್ ಅಲ್ಲಿ ಇರೋದಂತೂ ನಿಜ. ಇನ್ನು Mokshita ಅವ್ರಿಗೆ ಸಡನ್ ಆಗಿ ಅವ್ರಿಗೆ ಏನೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಅವ್ರು ಸುಮ್ನೆ ಈಗ ಪಕ್ಕದಲ್ಲಿ ಚೈತ್ರ ಇರ್ತಾರೆ, rajath ಇರ್ತಾರೆ, ಸೊ ಅವ್ರು ತುಂಬಾ ಮಾತಾಡ್ತಾ ಇದ್ದಾರೆ. ಸೊ ಚೈತ್ರ ಅವ್ರ ಸಜೆಷನ್ ತಗೊಂಡ್ ಮಾಡ್ತಾ ಇದ್ದಾರೋ ಏನ್ ಮಾಡ್ತಿದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಸುಮ್ನೆ ಏನೋ ಮಂಜಣ್ಣ ನುಡ್ಸೋದಕ್ಕೋಸ್ಕರ ಕೆಲವೊಂದು ವಿಷಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಷ್ಟೇ. ಅದ್ರಲ್ಲೂ ಸ್ಪೆಷಲ್ ಆಗಿ ಅವರು ಹೇಳ್ತಾರೆ ಜೋರಾಗಿ ಕೂಗಿ ಅನ್ನೋದು ಅವ್ರ ಮುಂದೆ, Mokshita ಅವ್ರಿಗೆ ಜೈ ಅಂದ್ರೆ ರಾಣಿಗೆ ಜೈ ಅಂದಾಗ ಜೋರಾಗಿ ಕೂಗಿ ಅಂತ ಹೇಳೋದು, ರಾಣಿ ರಾಜನ್ ಕೇಳಿಸ್ಲಿ ಅಂತ. ಮತ್ತೆ ಹನುಮಂತ ಒಂದು ಯಾವುದೋ ಒಂದು ರಾಜನ್ ಬಗ್ಗೆ ಒಂದು ಹಾಡು ಹೇಳ್ಬೇಕಂದ್ರೆ ಜೋರಾಗಿ ಹೇಳು ಅಂದ್ಬಿಟ್ಟು ಅವ್ನು ಉರ್ಸೋದಕ್ಕೆ, manju ಉರ್ಸೋದಕ್ಕೆ, ಮತ್ತೆ ಆ ಥರದವೆಲ್ಲ Mokshita ಅವರೇ ಸ್ವಲ್ಪ ಹುರಿದುಂಬಿಸಿ ಮಾಡಿಸ್ತಾ ಇರ್ತಾರೆ. ಸೊ ಅಲ್ಲಿ ಸ್ವಲ್ಪ Mokshita ಅವರು ಸ್ವಲ್ಪ ಎಡವಿದ್ದಾರೆ ಅಂತಾನೆ ನನಗನ್ಸುತ್ತೆ. ಅವ್ರು ಆಟ ಆಡ್ತಿರೋ ರೀತಿ, ಅದ್ರಲ್ಲೂ ನಾನೇ ಕ್ಯಾಪ್ಟನ್ ಅನ್ನೋ ರೀತಿಲೂ ಸಹ ಅವ್ರು ಬಿಹೇವ್ ಮಾಡ್ತಾ ಇರೋದು ಯಾಕೋ ಸರಿ ಇಲ್ಲ ಅಂತ ನನ್ಗನ್ಸುತ್ತೆ. ಇನ್ನು ಕೊನೆಯದಾಗಿ rajath ಅವರು ನಿನ್ನೆ ಆಡಿದಂತಹ ಹಾಡು ಕೆಚಾಲು ಮಂಚಾಲು ಅನ್ನೋದು ಸ್ವಲ್ಪ ಹೊರಗಡೆ ನ್ಯೂಸ್ ಆಗಿದೆ. ಯಾಕೆ ಅಂದ್ರೆ ಅದು Darshan ಸಿನಿಮಾದ ಹಾಡಾಗಿರೋದ್ರಿಂದ. ಯಾಕೆಂದ್ರೆ ಬಿಗ್ ಬಾಸ್ನಲ್ಲಿ Darshan ಸಿನಿಮಾದ ಯಾವುದೇ ಹಾಡುಗಳನ್ನು ಇದುವರೆಗೆ ಹಾಕಿಲ್ಲ ಅನ್ನೋದು ತುಂಬಾ ಜನರ ಒಂದು ಅಭಿಪ್ರಾಯ. ನಾನು ಅಷ್ಟೊಂದು ಫಾಲೋ ಮಾಡಿಲ್ಲ, ಆ ಥರ ಏನಾದ್ರು ಇದ್ರೆ ಕಮೆಂಟಲ್ಲಿ ತಿಳಿಸಿ ನನಗೆ. ಎಸ್ಪೆಷಲಿ ಮನೆ ಒಳಗೆ ವೇಕಪ್ ಸಾಂಗೇ ಆಗಲಿ, ಮನೆ ಒಳಗಡೆ ಹಾಕೋ ಸಾಂಗ್ಗಳಲ್ಲಿ ಇದುವರೆಗೂ ಹಾಕಿಲ್ಲ ಅನ್ನೋದು ಒಂದು ವರ್ಗದ ವಾದವಾಗಿದೆ. ಸೊ ಹಾಗಾಗಿ ಇವ್ರು ಆಡಿದ್ದಕ್ಕೆ, ಕೆಚಲ ಮಚಲ ಸಾಂಗನ್ನು ಆಡಿದ್ದಕ್ಕೆ Dboss ಫ್ಯಾನ್ಗಳು ತುಂಬ ಖುಷಿಯಾಗಿ rajath ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಒಂದಷ್ಟು ವರ್ಗದ ಜನಗಳು ಸೋಷಿಯಲ್ ಮೀಡಿಯಾದಲ್ಲಂತೂ ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ. ಸೊ ಮೋಸ್ಟ್ಲಿ ಇದ್ರೂ ಇರ್ಬೋದು, ಅದು ಖುಷಿ ಆದ್ರೂ ಆಗ್ಬೋದು, ಇಲ್ಲ ಅಂತಲ್ಲ. rajath ಅವರು ಒಂದು ಲೆವೆಲ್ಗೆ ಚೆನ್ನಾಗಿ ಆಡ್ತಿದ್ದಾರೆ, ಮಾತು ಸ್ವಲ್ಪ ಜಾಸ್ತಿ ಆಡ್ತಾರೆ ಅನ್ನೋದು ಬಿಟ್ಟರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಮಾಡ್ತಾ ಇದ್ದಾರೆ. ಇನ್ನು ಆಲ್ರೆಡಿ ನಾವು ನೋಡಿದೀವಿ ಇವತ್ತಿನ ಪ್ರೋಮೋದಲ್ಲಿ ಸ್ವಲ್ಪ ಅಲ್ಲಿ ಯಾವುದೋ ಮಣ್ಣಿನ ಟಾಸ್ಕಲ್ಲಿ manju ಮತ್ತೆ rajath ಮಧ್ಯೆ ಮಾತಿನ ವಾಗ್ವಾದ ನಡೆಯುತ್ತೆ. ಅದ್ರಲ್ಲಿ rajath ಅವ್ರು ಹೇಳ್ತಿದ್ದಾರೆ, ಇಷ್ಟ್ ದಿನ ನಡೆದಿರೋದೇ ಬೇರೆ, ಇನ್ಮೇಲಿಂದಾನೇ ಬೇರೆ ಲೆಕ್ಕ ಅಂತ. ಆದ್ರೆ ನಾನ್ ಹೇಳೋದೇನಂತ ಅಂದ್ರೆ, ನಿಮ್ಮ ಹಾರಾಟ ಕಿರುಚಾಟ ಎಲ್ಲ ಬರೀ sudeep ಅವರು ಕ್ಲಾಸ್ ತಗೊಳ್ಳೋವರೆಗೆ ಮಾತ್ರ. ಆಮೇಲೆ ನೀವು ಸಹ ನಿಮ್ಮ ಬಾಲವನ್ನು ಮುಚ್ಕೊಂಡು ಆಟ ಆಡ್ತೀರ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೂ ನಿಜವಾಗ್ಲೂ ಒಂದ್ ಒಳ್ಳೆ ಎಂಟರ್ಟೈನ್ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆಟ ನೋಡೋದಿಕ್ಕಂತೂ ಇಂಟ್ರೆಸ್ಟಿಂಗ್ ಆಗಂತೂ ಇದೆ. ಇವಾಗ ನೋಡೋಣ ನಾಳೆ ಯಾವ ತರ ಟಾಸ್ಕ್ ಟ್ವಿಸ್ಟ್ ಟರ್ನ್ಗಳನ್ನು ತಗೊಳುತ್ತೆ ಅಂತ. ಅಲ್ಲಿವರೆಗೆ ಕಾದು ನೋಡೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Thank you.